ನೋಡಿ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಲ್ಲಿ ಕೂರಿಸುವಾಗಲೇ ಅವ್ರನ್ನ ಮುಂದೆ ಇಳಿಸೋದು ಹೇಗೆ ಅನ್ನೋ ಚರ್ಚೆಯೂ ನಡೆದಿತ್ತು. ಅದಕ್ಕೊಂದು ಮೋಡಸ್ ಆಪರೆಂಡಿ ಕೂಡ ರೆಡಿ ಆಗಿತ್ತು. ಅಂದ್ರೆ ಒಂದು ಪ್ಲಾನ್ ಮಾಡಿದ್ರು. ಯಾರು ಮಾಡಿದ್ರು, ಯಾವ ರೀತಿಯ ಪ್ಲಾನ್ ಅದು? ಈಗ ನೀವೇನ್ ನೋಡ್ತಾ ಇದ್ದೀರಲ್ಲ ಹಗರಣಗಳ ಸುಳಿ, ಅದು ಒಂದು ಹಂತ. ಇನ್ನೂ ಹಲವು ಹಂತಗಳಿವೆ. ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವಂತಹ ಮೊದಲನೇ ಹಂತ ನೀವು ನೋಡ್ತಾ ಇದ್ದೀರಿ. ಆ ಮೋಡಸ್ ಆಪರೆಂಡಿ ಪ್ರಕಾರ ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಇದೆ, ಅಂತಿಮವಾಗಿ ಯಾವ ರೀತಿ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ತಾರೆ, ಅದರಲ್ಲೂ ಈ ಸಮಯವನ್ನೇ ಆಯ್ಕೆ ಮಾಡ್ಕೊಂಡಿದ್ಯಾಕೆ? ಅವರು ಲೋಕಸಭೆ ಚುನಾವಣೆ ಮುಗಿಯೋವರೆಗೂ ಕಾದಿದ್ದು ಓಕೆ, ಆದ್ರೆ ಲೋಕಸಭೆ ಚುನಾವಣೆ ಮುಗಿದ ನಂತರ ಸರಿಯಾಗಿ ಈ ಸಮಯವನ್ನೇ ಆಯ್ಕೆ ಮಾಡಿಕೊಂಡು ಸಿದ್ದರಾಮಯ್ಯನವರ ವಿರುದ್ಧ ಈಗ ಹಗರಣಗಳ ಸುಳಿಯನ್ನ ಸೃಷ್ಟಿಸಿದ್ ಯಾಕೆ? ಮುಂದಿನ ಹಂತ ಏನು? ಯಾವ ರೀತಿ ಅಂತಿಮವಾಗಿ ಈ ಪ್ರಕರಣಗಳು ಅಂತ್ಯ ಆಗುತ್ತೆ ಹಾಗೂ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಪಟ್ಟದ ಭವಿಷ್ಯ ತೀರ್ಮಾನ ಆಗುತ್ತೆ? ಎಸ್, ಆ ಎಲ್ಲ ವಿವರಗಳನ್ನು ಕೂಡ ಕೊಡುವ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಎಲ್ರಿಗೂ ಕೂಡ ಗೊತ್ತಿದೆ, ಈ ಹಗರಣಗಳೆಲ್ಲ ಏನೋ ಯಡಿಯೂರಪ್ಪನವ್ರು ಕೂತ್ಕೊಂಡು ತೆಗ್ದಿದ್ದಲ್ಲ, ವಿಜಯೇಂದ್ರ ಕೂತ್ಕೊಂಡು ತೆಗ್ದಿದ್ದಲ್ಲ, ಕುಮಾರಸ್ವಾಮಿ ಕೂತ್ಕೊಂಡು ತೆಗ್ದಿದ್ದಲ್ಲ. ಹಾಗಾದ್ರೆ ಎಲ್ಲಿಂದ ಬಂತು? ಕಾಂಗ್ರೆಸ್ನ ಒಳಮನೆಯಿಂದಲೇ ಬಂತು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಹಾಗೂ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಪಟ್ಟದ ಮೇಲೆ ಈಗ ವಿರೋಧ ಪಕ್ಷದವ್ರು ಯಾರು ಕಣ್ಣಿಟ್ಟಿಲ್ಲ, ಕಣ್ಣಿಟ್ಟಿರೋದು ಅವರದೇ ಪಕ್ಷದವರು, ಅದರಲ್ಲೂ ಕೂಡ DK Shivakumar. ಅದ್ರ ಜೊತೆಗೆ ಇನ್ನೂ ಹಲವರಿದ್ದಾರೆ ಬಿಡಿ. ಸಿಕ್ಕರೆ ನಾವು ಒಂದು ಚಾನ್ಸ್ ನೋಡ್ತೀವಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಸಿಕ್ಕಿದ್ರೆ HK Patil ಅವರು, ಬಹಳಷ್ಟು ಜನ ಇದ್ದಾರೆ. BK Hariprasad ನಾನು ಯಾಕೆ ಆಗ್ಬಾರ್ದು ಅಂತ ಹೀಗೆ ದೊಡ್ಡ ಕ್ಯೂನೇ ಇದೆ ಅಲ್ಲಿ. ಆದ್ರೆ ಪ್ಲಾನ್ ಆಗಿದ್ದೇನು? ಯಾವಾಗ ಕಾಂಗ್ರೆಸ್ಗೆ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಬಹುಮತ ಬಂತಲ್ಲ, ಆಗ ಡೆಲ್ಲಿಯಲ್ಲಿ ಒಂದು ಮ್ಯಾರಥಾನ್ ಮೀಟಿಂಗ್ಗಳ ಸರಣಿಯೇ ಆಯಿತು, ವಾರಗಟ್ಟಲೆ ಆಯಿತು, ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ವಿಚಾರವಾಗಿ. ಮುಖ್ಯಮಂತ್ರಿ ಮಾಡೋದಾದ್ರೆ ಏನು ಸಂಧಾನ ಸೂತ್ರ, ಎಷ್ಟು ಸಮಯ, ಯಾವಾಗ ಅಂತಿಮ ತೀರ್ಮಾನ, ಈ ಎಲ್ಲದರ ಬಗ್ಗೆ ಆಗ ಚರ್ಚೆ ಆಯ್ತಲ್ಲ, ಆಗಲೇ ತೀರ್ಮಾನ ಆಗಿತ್ತು ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸೋದು ಹೇಗೆ ಅಂತ. ಯಾಕಂದ್ರೆ ಕೂರ್ಸೋದು ಬಹಳ ಸುಲಭ, ಇಳಿಸೋದಿದೆಯಲ್ಲ ಅಷ್ಟು ಸುಲಭ ಅಲ್ಲ, ಅದು ಬಹಳ ಕಷ್ಟ. DK ಶಿವಕುಮಾರಿಗೆ ಬಹಳ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಯಾವಾಗ ಸಿದ್ದರಾಮಯ್ಯನವ್ರನ್ನೇ CM ಮಾಡೋದು ಅಂತ ಹೈಕಮಾಂಡ್ ತೀರ್ಮಾನ ಮಾಡ್ತೋ ಆವಾಗಲೇ ಅವ್ರು ಕೇಳಿದ್ರು, ಅವ್ರನ್ನ ಇಳಿಸಕ್ಕಾಗೋದಿಲ್ಲ, ಇಳಿಸೋದು ಹೆಂಗೆ ಅನ್ನೋದು ನೀವು ಹೇಳಿ, ನೀವು ರಾಜಸ್ಥಾನದ ಉದಾಹರಣೆ ನೋಡಿ ಅಂತ ಅವರು. ಆಗ ರಾಜಸ್ಥಾನದಲ್ಲಿ ಇದೇ ಮುಖ್ಯಮಂತ್ರಿ ಪಟ್ಟದ ಫೈಟ್ ತಾರಕಕ್ಕೆ ಹೋಗಿತ್ತು, ಅಶೋಕ್ ಗೆಹ್ಲೋಟ್ ಹಾಗೂ ಸಚಿನ್ ಪೈಲಟ್ ನಡುವೆ. ಅಶೋಕ್ ಗೆಹ್ಲೋಟ್ ಮುಖ್ಯಮಂತ್ರಿ ಪಟ್ಟದಲ್ಲಿ ಕೂತವರು ಯಾವ ಕಾರಣಕ್ಕೂ ಬಿಡಕ್ ರೆಡಿ ಇರಲಿಲ್ಲ. ಸಚಿನ್ ಪೈಲಟ್ ದೊಡ್ಡ ಹೋರಾಟವನ್ನೇ ಆರಂಭಿಸ್ಬಿಟ್ಟಿದ್ರು, ಮುಖ್ಯಮಂತ್ರಿ ಪಟ್ಟ ಬೇಕು ಅಂತ ಹೇಳಿ. ಇದು ಯಾವ ಲೆವೆಲಿಗೆ ಹೋಗ್ಬಿಟ್ಟಿತ್ತಂದ್ರೆ ಸ್ವತಃ ಕಾಂಗ್ರೆಸ್ ಹೈಕಮಾಂಡ್ ಅಸಹಾಯಕವಾಗಿ ನಿಂತು ಬಿಟ್ಟಿತ್ತು. ಆ ಉದಾಹರಣೆಯನ್ನ ಹೇಳಿ DK Shivakumar ಕೇಳಿದ್ರು. ಮುಂದೆ ಈಗ ಗೆಹ್ಲೋಟ್ ಮಾಡಿದಾಗೆ ಸಿದ್ದರಾಮಯ್ಯ ಮಾಡ್ತಾರೆ, ಬಿಟ್ಕೊಡಲ್ಲ ಅಂತಾರೆ, ಏನ್ ಮಾಡೋದು ಅವಾಗ? ನನ್ನ ಹೇಗೆ ಮುಖ್ಯಮಂತ್ರಿ ಮಾಡ್ತೀರಿ ನೀವು?
ಅನ್ನೋ ಪ್ರಶ್ನೆಯನ್ನು ಮುಂದಿಟ್ಟಾಗ ಕಾಂಗ್ರೆಸ್ನ ಒಳಮನೆಯಲ್ಲೇ ಸಿದ್ದರಾಮಯ್ಯನವರ ಬೆನ್ನ ಹಿಂದೆ ಒಂದು ಮೋಡಸ್ ಆಪರೆಂಡಿ ರೆಡಿಯಾಗಿತ್ತು. ನೋಡಿ, DK Shivakumar ಹೇಳಿದಿಷ್ಟೇ ಆಗ, ಒಂದು ವರ್ಷ ಲೋಕಸಭಾ ಚುನಾವಣೆವರೆಗೂ ಡ್ಯಾಮೇಜ್ ಆಗಬಾರ್ದು ಅಂತ ನೀವು ಹೇಳ್ತಿದ್ದೀರಿ, ಆಯ್ತು, ಅದೇನೇ ಇದ್ರೂ ಕೂಡ ನಾನೇ ಸುಧಾರಿಸ್ಕೊಂಡು ಹೋಗ್ತೀನಿ. ಆದರೆ ಲೋಕಸಭಾ ಚುನಾವಣೆಯ ನಂತರ ನೀವು ಸಿದ್ದರಾಮಯ್ಯನವರು ಎಲ್ಲಿಯವರೆಗೂ ಮುಖ್ಯಮಂತ್ರಿಯನ್ನು ತೀರ್ಮಾನ ಮಾಡಬೇಕು, ನೇರವಾಗಿ ಸಿದ್ದರಾಮಯ್ಯನವ್ರ ಜೊತೆಯೇ ಮಾತನಾಡಿ ತೀರ್ಮಾನ ಮಾಡಬೇಕು, ಆ ಮೂಲಕ ನಾನು CM ಆಗೋದು ಯಾವಾಗ ಅಂತ ತೀರ್ಮಾನ ಆಗಬೇಕು ಅನ್ನೋದನ್ನೇ ಹೇಳಿದ್ರು. ಒಂದು ವೇಳೆ ಆಗ ಸಿದ್ದರಾಮಯ್ಯನವರು ಒಪ್ಪದೇ ಹೋದ ಪಕ್ಷದಲ್ಲಿ ನಾನು ನನ್ನದೇ ಆದ ಮೋಡಸ್ ಆಪರೆಂಡಿನ ಇಂಪ್ಲಿಮೆಂಟ್ ಮಾಡ್ತೀನಿ, ಅದಕ್ಕೆ ನೀವು ಒಪ್ಪಿಗೆಯನ್ನು ಸೂಚಿಸಬೇಕು, ನೀವು ಸಹಮತವನ್ನ ನೀಡಬೇಕು, ನೀವು ಪ್ರತ್ಯಕ್ಷವಾಗಲ್ಲದೆ ಇದ್ರೂ ಪರೋಕ್ಷವಾಗಿ ನನ್ನ ಬೆಂಬಲಕ್ಕಿರಬೇಕು. ಹಾಗಾದ್ರೆ ಮಾತ್ರ ಮತ್ತೆ 2028ರಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ. ಅದರ್ವೈಸ್ ನೀವು ಎಲ್ಲಿಯವರೆಗೂ ಸಿದ್ದರಾಮಯ್ಯ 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 ಅಂತ ಉಳಿದವರೆಲ್ಲ ಏನ್ ಮಾಡಬೇಕು? ಈ ಕಾರಣಕ್ಕಾಗಿ ನನ್ನ ಮೋಡಸ್ ಆಪರೆಂಡಿಗೆ ಲೋಕಸಭಾ ಚುನಾವಣೆಯ ನಂತರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟವನ್ನ ನಾನು ಬಿಡೋದೇ ಇಲ್ಲ ಅಂತ ಪಟ್ಟು ಹಿಡಿದ್ರೆ ಆಗ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂದಿದ್ರು. ಅದೇ ಅವಕಾಶ ಈಗ DK Shivakumar ಅವರಿಗೆ ಸಿಕ್ಕಿದೆ. ಆ ಅವಕಾಶವನ್ನೇ ಬಳಸ್ಕೊಂಡೇ ಈಗ ಹಗರಣಗಳೆಲ್ಲವೂ ಕೂಡ ಮುನ್ನೆಲೆಗೆ ಬಂದಿದೆ. ಆ ಹಗರಣಗಳೆಲ್ಲವೂ ಕೂಡ ಈಗ ಮುಖ್ಯಮಂತ್ರಿ ಪಟ್ಟಕ್ಕೆ, ಸಿದ್ದರಾಮಯ್ಯನವರ ಬುಡಕ್ಕೆ ಬಿಸಿ ನೀರನ್ನ ತಂದಿದೆ. ಸರಿ, ಹಾಗಾದ್ರೆ ಮೋಡಸ್ ಆಪರೆಂಡಿ ಏನಿತ್ತು? ಇಷ್ಟೇ. DK Shivakumar ಅವರಿಗೆ ಒಂದು ಚೆನ್ನಾಗಿ ಗೊತ್ತಿತ್ತು, ಏನಪ್ಪಾ ಅಂದ್ರೆ ಯಾರು ಕೂಡ ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಟು ಕೊಡಲ್ಲ. ಒಂದೋ ಅದನ್ನ ಬಡ್ದು ಬಾಯಿಗೆ ಹಾಕಬೇಕು, ಇಲ್ಲ ಯಾರು ಬಡ್ದು ಬಾಯಿಗೆ ಹಾಕ್ಬೇಕು, ಅದಷ್ಟೇ ಉಳಿದ ದಾರಿ. DK ಶಿವಕುಮಾರಿಗೆ ಒಂದು ಅರ್ಥ ಆಗೋಯ್ತು, ಯಾವಾಗ ಸಿದ್ದರಾಮಯ್ಯನವರು ಇನ್ನೂ 3 DCM ಮಾಡಬೇಕು ಅಂತ ಹೊರಟ್ರಲ್ಲ, ಓ ಇದು ನನ್ನ ಬುಡಕ್ಕೆ ಬರ್ತಾ ಇದೆ, ನನ್ನನ್ನ ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಮಾಡಬಾರದು ಅನ್ನುವ ಕಾರಣಕ್ಕಾಗಿಯೇ 3 DCM ಹುದ್ದೆಯನ್ನ ಸೃಷ್ಟಿಸಲಿಕ್ಕೆ ರೆಡಿ ಆಗಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಯ್ತು. ಹಾಗಾದ್ರೆ ಏನ್ ಮಾಡಬೇಕು? ಲೋಕಸಭಾ ಚುನಾವಣೆ ಆಗೋವರೆಗೂ ಕಾದ್ರು. ಲೋಕಸಭಾ ಚುನಾವಣೆಯ ನಂತರ ದೆಹಲಿಗೆ ಹೋದಾಗ ಸಂಪುಟ ಪುನರ್ರಚನೆ ಅಂತೇಳಿ ಹೋದ್ರಲ್ಲ, 3 ಜನ DCMಗಳನ್ನ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯನವರು ಹೋದ್ರಲ್ಲ, ಆಗ ಹೈಕಮಾಂಡ್ ಕಡೆಯಿಂದಲೇ ಪ್ರಸ್ತಾವ ಬಂತು, ಸರಿ ಹಾಗಾದ್ರೆ ಈಗ ಅವಧಿಯನ್ನ ತೀರ್ಮಾನ ಮಾಡೋಣ ಅಂತ ಹೇಳಿದಾಗ ಸಿದ್ದರಾಮಯ್ಯವರು ಹೇಳಿದ ಒಂದೇ ಮಾತು, ಇದು ನನ್ನ ಕಡೆಯ ಅವಧಿ, ಪೂರ್ಣ 5 ವರ್ಷಗಳ ಕಾಲ ನಾನು ಅಧಿಕಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ, ಈಗ ನನ್ನ ಡಿಸ್ಟರ್ಬ್ ಮಾಡಬೇಡಿ, ಮುಂದೆ ಮತ್ತೆ ಅಧಿಕಾರಕ್ಕೆ ತರ್ತೇನೆ ಕಾಂಗ್ರೆಸ್ ಅನ್ನ, ಆಗ ನೀವು ಯಾರನ್ನಾದ್ರೂ CM ಮಾಡ್ಕೊಳ್ಳಿ ಅಂದ್ರು. ಆಗ್ಲೇ DK Shivakumar ಎದ್ದು ನಿಂತಿದ್ದು. ನೋಡಿ, ನಾನು ಆಗ್ಲೇ ಹೇಳಿದ್ದೆ ಸಿದ್ದರಾಮಯ್ಯ ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಪಟ್ಟಣ ಬಿಡಲ್ಲ ಅಂತ ನಾನು ಹೇಳಿದ್ದೆ, ನೋಡಿ ಅದೇ ಆಗ್ತಾ ಇದೆ. ಈಗ ನನ್ನ ಮೋಡಸ್ ಆಪರೆಂಡಿಯನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಅವಕಾಶ ಕೊಡಿ ಕೇಳಿದ್ರು, ಅದೇ ಆಗಿರೋದು. ಈಗ ಏನು, ಯಾರನ್ನೇ ಆಗ್ಲಿ ಮುಖ್ಯಮಂತ್ರಿ ಪಟ್ಟದಿಂದ ಇಳಿಸಬೇಕು ಅಂದ್ರೆ ಅವ್ರ ಮೇಲೆ ಗುರುತರವಾದ ಆಪಾದನೆಗಳ ಸರಣಿಯೇ ಬರಬೇಕು. ಅವ್ರ ಮೇಲೆ ಕಾನೂನಿನ ಪ್ರಕಾರ, ಕಾನೂನಿನ ಚೌಕಟ್ಟಿನಲ್ಲಿ ಅವರು ತಪ್ಪಿತಸ್ಥರು ಅಟ್ ಲೀಸ್ಟ್ ಅಂತಹ ಆರೋಪವನ್ನು ಹೊತ್ತು ತನಿಖೆಗೆ ಒಳಗಾಗಿದ್ದಾರೆ, ತನಿಖೆಯನ್ನು ಎದುರಿಸ್ತಾ ಇದ್ದಾರೆ, ಆ ಕಾರಣಕ್ಕಾಗಿ ಅವರು ಪಟ್ಟವನ್ನು ಬಿಡಬೇಕಾಗುತ್ತೆ ಅನ್ನುವಂಥದ್ದು ಬರಬೇಕು. ಅದಕ್ಕೆ ಬೇಕಾದ ಎಲ್ಲ ತಯಾರಿಯನ್ನು ಕೂಡ ಮಾಡ್ಕೊಂಡಿದ್ರು, ಅದೇ ಈಗ ಇಂಪ್ಲಿಮೆಂಟ್ ಆಗಿದೆ. ಒಂದೇ ಸಾಧ್ಯತೆ ಇರೋದು, ಸಿದ್ದರಾಮಯ್ಯನವ್ರ ಮೇಲೆ ಏನಾದರೂ FIR ಆದ್ರೆ, ED ಏನಾದರೂ ಅವ್ರ ಮೇಲೆ FIR ಮಾಡಿದ್ರೆ, CBI FIR ಮಾಡಿದ್ರೆ, ಅಂದ್ರೆ ST ನಿಗಮದ ಹಗರಣ ಇದೆ, ಅದರಲ್ಲಿ CBI enter ಆಗಿದೆ, ಈಗಾಗಲೇ ED enter ಆಗಿದೆ. ಹೀಗಾಗಿ ಸಹಜವಾಗಿ ಅವರು ಏನು ಬೇಕಾದರೂ ಮಾಡ್ಬೋದು. ಅಂತಹ ಸಾಧ್ಯತೆಗಳು ಖಂಡಿತವಾಗಿಯೂ ನಿಚ್ಚಳವಾಗಿದೆ. ಹಾಗಾದಂಥ ಪಕ್ಷದಲ್ಲಿ ಆಗ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಪಟ್ಟವನ್ನು ತ್ಯಜಿಸಬೇಕಾಗುತ್ತೆ. ಅದೇ ಲೆಕ್ಕಾಚಾರದಲ್ಲಿ ಈಗ DK Shivakumar high command ಮುಂದೆ ತಮ್ಮ ಪಟ್ಟನ್ನ ಮುಂದಿಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ FIR ಆದ್ರೆ ಅವರು ಕೂಡ ತನಿಖೆಗೆ ಒಳಪಡಬೇಕು ಅನ್ನುವಂಥದ್ದು ಬಂದ್ರೆ, ಹಣಕಾಸು ಇಲಾಖೆಯ ಪಾತ್ರ ಇದೆ, ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಕೂಡ ಇದರಲ್ಲಿ ಆರೋಪಿ ಅನ್ನುವಂಥದ್ದು ಬಂದ್ರೆ ಅವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಬೇಕು ಪಟ್ಟು ಹಿಡ್ಕೊಂಡು ನಿಂತಿದ್ದಾರೆ. ಬಹುಶಃ DK Shivakumar ಅವರ ಮೋಡಸ್ ಆಪರೆಂಡಿ ಇದೇ ಇತ್ತು. ಈಗ ಮೂಡ ಹಗರಣದ್ದು ಕೂಡ ಆಪಾದನೆ ಅವರ ಪತ್ನಿಯ ವಿರುದ್ಧವೇ ಬಂದಿದೆ. ಅಲ್ಲಿಗೆ ಕುಟುಂಬದ ಜವಾಬ್ದಾರಿ ಇರುತ್ತೆ, ಸಿದ್ದರಾಮಯ್ಯನವರು ಕೂಡ ಅಲ್ಲಿ ಜವಾಬ್ದಾರಿ ಹೊರಬೇಕಾಗುತ್ತೆ, ಹೊಣೆಯನ್ನು ಹೊರಬೇಕಾಗುತ್ತೆ. ಅದನ್ನೇ ಮುಂದಿಟ್ಕೊಂಡು DK Shivakumar ಆ ಅಸ್ತ್ರವನ್ನೂ ಹೈಕಮಾಂಡ್ ಮುಂದೆ ಪ್ರಯೋಗಿಸಿದ್ದಾರೆ. ನೋಡಿ, ಎರಡೆರಡು ಹಗರಣಗಳು, ಎರಡೆರಡು ಪ್ರಕರಣಗಳು, ಇದು ಯಾವ ರೀತಿ ಹೋಗುತ್ತೆ, ಈ ಪ್ರಕರಣಗಳು ಅಂತಿಮವಾಗಿ ಏನಾಗುತ್ತೆ, ಸಿದ್ದರಾಮಯ್ಯನವರ ಮೇಲೆ ಎಂತಹ ಆರೋಪ ಬರುತ್ತೆ, FIR ಆಗುತ್ತೆ, ಇದನ್ನು ಆಧರಿಸಿ ತೀರ್ಮಾನವನ್ನು ಮಾಡಬೇಕು ಅನ್ನುವಂಥ ಪಟ್ಟು ಹಾಕಿದ್ದಾರೆ. ಅದೇ ಕಾರಣಕ್ಕಾಗಿ ಈ ಎರಡು ಪ್ರಕರಣಗಳು ಸಿದ್ದರಾಮಯ್ಯನವರ ಭವಿಷ್ಯವನ್ನು ತೀರ್ಮಾನ ಮಾಡುತ್ತೆ, ಮುಖ್ಯಮಂತ್ರಿ ಪಟ್ಟದ ಭವಿಷ್ಯವನ್ನು ತೀರ್ಮಾನ ಮಾಡುತ್ತೆ. ಬಹುಶಃ ಅವತ್ತೇ ಈಗ ಒಂದು ವರ್ಷದ ಹಿಂದೆಯೇ ಸಿದ್ದರಾಮಯ್ಯನವ್ರನ್ನ ಇಂತಹ ಸುಳಿಯಿಂದ ಮಾತ್ರ ಕೆಳಗಿಳಿಸಬಹುದು ಅನ್ನುವಂಥ ಲೆಕ್ಕ ಹಾಕಿದ್ರು. ಈಗ ಅದೇ ಇಂಪ್ಲಿಮೆಂಟ್ ಆದ ಹಾಗೆ ಕಾಣಿಸ್ತಾ ಇದೆ. ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರ ವಿರುದ್ಧ ಈಗ ಕೇಳಿ ಬರ್ತಾ ಇರುವಂತಹ ಹಗರಣಗಳು, ಇದರಲ್ಲಿ ಕಾಂಗ್ರೆಸ್ ನಾಯಕರ ಕೈವಾಡ ಇದೆ ಅನ್ಸುತ್ತಾ? ಇಲ್ಲ, ಅವರ ಪಾತ್ರ ಏನೂ ಇಲ್ಲ, ಇದು ತಾನೇ ತಾನಾಗಿ ಉದ್ಭವಿಸಿರುವಂತಹ ಪ್ರಕರಣಗಳು, ತಾನೇ ತಾನಾಗಿ ಎದ್ದು ಬಂದಿರುವಂತಹ ಹಗರಣಗಳು. ಕಾಂಗ್ರೆಸ್ನ ಯಾವ ನಾಯಕರು, DK Shivakumar ಆಗ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಲಿ, ಅಥವಾ ಬೇರೆ ಯಾವುದೇ ನಾಯಕರಾಗ್ಲಿ, BK Hariprasad ಆಗ್ಲಿ, ಇದರಲ್ಲಿ ಏನೂ ಕೂಡ ಲವಲೇಶದಷ್ಟು ಪಾತ್ರವನ್ನು ಹೊಂದಿಲ್ಲ. ಸಿದ್ದರಾಮಯ್ಯನವರ ವಿರೋಧಿ ಬಣದ ಕೈವಾಡ ಇಲ್ಲ ಅಂತೀರಾ? ಇಲ್ಲ, ಇದು ಆಂತರಿಕ ಸಂಘರ್ಷದ ಪರಿಣಾಮ. ಯಾರು ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರ ಜೊತೆಯೇ ಕೂರ್ತಿದ್ದಾರೋ ಅವರೇ ಇವೆಲ್ಲವನ್ನೂ ಕೂಡ ರೆಡಿ ಮಾಡಿ ಅಸ್ತ್ರವನ್ನು ಪ್ರಯೋಗಿಸಿದ್ದಾರೆ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.